ನಮಸ್ಕಾರ ವೀಕ್ಷಕರೇ, Daivaradhaneಗೆ ಸ್ವಾಗತ. ಸುಮಾರು ಜನ ನನಗೆ ಸರ್ ಲಿಫ್ಟ್ ಎಲ್ಲಿ ಬರಬೇಕು ಮನೆಯಲ್ಲಿ, ಲಿಫ್ಟ್ ಮನೆಯಿಂದ ಒಳಗಡೆ ಬರ್ಬೋದಾ ಆಚೆ ಬರ್ಬೋದಾ ಅಂತ ಸುಮಾರು ದಿನದಿಂದ ನನಗೆ ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ ಕೇಳ್ತಾಯಿದ್ರು. ನಾನು ಅದ್ರ ಬಗ್ಗೆ ಮಾಡೋಣ ಅಂತಿದ್ದೆ. ಮೊನ್ನೆ ನಮಗೆ ಬೇಕಾದವರೊಬ್ಬರು ಮಂಜುನಾಥ್ ಅಂದ್ಬಿಟ್ಟು ಅವ್ರು ಪ್ರತಿ ವಿಡಿಯೋದಲ್ಲೂ ಹೇಳ್ತಿದ್ರು, ಸರ್ ಮೆಟ್ಲು ಬಗ್ಗೆ ಮತ್ತು ಲಿಫ್ಟ್ ಬಗ್ಗೆ ವಿಡಿಯೋ ಮಾಡಿ ನಮಗೆ ತುಂಬ ಅನುಕೂಲ ಆಗುತ್ತೆ ಅಂತ. ಲಿಫ್ಟ್ ಬಗ್ಗೆ ನಾನು ಸಾರಿ ಮೆಟ್ಲು ಬಗ್ಗೆ ನಾನು ಆಲ್ರೆಡಿ ನಿಮಗೆ ವಿಡಿಯೋ ಮಾಡಿದ್ದೀನಿ, ಲಿಫ್ಟ್ ಬಗ್ಗೆ ಇನ್ನೂ ಮಾಡಿರಲಿಲ್ಲ. ಅವ್ರು ಏನು ಹೇಳಿದ್ರು ಅಂದರೆ ಕಾರಣ ಅದಕ್ಕೆ, ಸರ್ ಬೆಂಗಳೂರಲ್ಲಿ ಎಲ್ಲರಿಗೂ ಈಗ ಆರೋಗ್ಯ ಸರಿ ಇಲ್ಲ, ಮಂಡಿ ನೋವಾಗ್ತಾಯಿದೆ, ಪ್ರತಿಯೊಂದು ಮನೆಗೂ ಈಗ ಲಿಫ್ಟ್ ತುಂಬ ಅವಶ್ಯಕತೆ ಇದೆ. ಬಟ್ ಒಬ್ಬೊಬ್ಬರು ಒಂದೊಂದು ಥರ ಹೇಳ್ತಾ ಇದ್ದಾರೆ ಲಿಫ್ಟ್ ಬಗ್ಗೆ. ನೀವೊಂದು ಅದ್ರ ಬಗ್ಗೆ ನಿಮ್ಮ ಒಪಿನಿಯನ್, ನೀವು ಯಾವ ಥರ ವಿಡಿಯೋ ಮಾಡ್ತೀರಾ ಅನ್ನೋದಕ್ಕೋಸ್ಕರ ನಾವು ಕಾಯ್ತಾ ಇದ್ದೀರಿ. ದಯವಿಟ್ಟು ಲಿಫ್ಟ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅಂತ ಅವರು ಕೇಳಿದ್ರು. ಅವ್ರಿಗೋಸ್ಕರ ಮತ್ತು ನಿಮ್ಗೆಲ್ರಿಗೋಸ್ಕರ ಲಿಫ್ಟ್ ಮನೆ ಒಳಗಡೆ ಎಲ್ಲಿ ಬರ್ಬೋದು, ಮನೆ ಒಳಗಾಗಲಿ ಹೊರಗಾಗಲಿ ಯಾವ ಜಾಗದಲ್ಲಿ ಬರ್ಬೋದು ಅಂತ ನಿಮಗಿದು ಮುಂಚೆ ಗೊತ್ತಿರಲಿ. ಯಾವುದೇ ರೋಡ್ ಫೇಸಿಂಗ್ ಆಗಲಿ ನಮಗೆ ಲಿಫ್ಟ್ ಎಲ್ಲಿ ಬರಬೇಕು ಅನ್ನೋದು ತೋರಿಸ್ತೀನಿ. ಪೂರ್ವಕ್ಕೆ ಒಂದು ಹತ್ರ, ಪಶ್ಚಿಮಕ್ಕೊಂದು, ಉತ್ತರ ದಕ್ಷಿಣಕ್ಕೆ ಆ ರೀತಿ ಇಲ್ಲ. ಯಾವುದೇ ರೋಡ್ ಫೇಸಿಂಗ್ ಇದ್ರೂ ಲಿಫ್ಟ್ ಎಲ್ಲಿ ಬರ್ಬೋದು ಅಂತ ಹೇಳ್ತೀನಿ. ಇದು ಯಾವುದೇ ರೋಡ್ ಫೇಸಿಂಗ್ ಆದ್ರೂ ಒಂದೇ. ಮತ್ತು ನೀವು ಕಮೆಂಟ್ ಸೆಕ್ಷನಲ್ಲಿ ನಮ್ಮದು ಪಶ್ಚಿಮದ ಮನೆ ದಕ್ಷಿಣ ಮನೆ ಅಂತ ಕೇಳೋಕೆ ಹೋಗ್ಬಿಡಿ. ಟೋಟಲಲ್ಲಿ ಮನೆ ಒಳಗಡೆ ಯಾವುದೇ ರೋಡ್ ಫೇಸ್ ಆಗಿದ್ರು ಲಿಫ್ಟ್ ಎಲ್ಲಿ ಬರಬೇಕು ಅನ್ನೋದು ಇವತ್ತಿನ ವಿಷಯ. ಇವತ್ತು ಲಿಫ್ಟ್ ಬಗ್ಗೆ ತಿಳ್ಕೊಳ್ಳೋಣ. ಇನ್ನು ಕೆಲವರು ಅಗ್ನಿ ಮೂಲೆಯಲ್ಲಿ ಮಾಡ್ತಾರೆ ಲಿಫ್ಟು, ಒಂದು ಸೈಡಿಗೆ ಇದ್ಬಿಡುತ್ತೆ ಚೆನ್ನಾಗಿದ್ಬಿಡುತ್ತೆ ಅಂತ. ಕೆಳಗಡೆಯಿಂದ ಇಲ್ಲಿ ಬಂದ ತಕ್ಷಣ ಹಿಂಗೆ ಒಳಗಡೆ ಬಂದು ಪೋರ್ಟಿಕ ಮೇಲೆ ಬಂದು ಹಿಂಗೆ ಒಳಗಡೆ ಹೋಗೋ ಥರ ಇಲ್ಲಿ ಡೋರ್ ಇರುತ್ತೆ. ಸೊ ಅಗ್ನಿ ಮೂಲೆಯಲ್ಲಿ ಮಾಡ್ತಾರೆ. ಅಗ್ನಿ ಮೂಲೆಯಲ್ಲಿ ಕೆಲವ್ರು ಹೇಳೋದೇನೆಂದರೆ, ನಮ್ಗೆ ಈಗ ಮುಂಚೆಯಿಂದ ಬರ್ತಾ ಇದ್ದಿದ್ದು ಒಂದು ಥರ ಲಿಫ್ಟ್ ಆದರೆ ಈಗ ಇನ್ನೊಂದು ಥರ ಲಿಫ್ಟ್ ಬರ್ತಾ ಇದೆ. ಮುಂಚೆ ಇದ್ದಿದ್ದು ಏನಂದರೆ ಹಳ್ಳ ಮಾಡ್ತಾಯಿದ್ರು, ಏನೋ ಸೆಲ್ಲರಲ್ಲಿ ಹಳ್ಳ ಮಾಡ್ತಾಯಿದ್ರು. ಲಿಫ್ಟ್ ಎಲ್ಲಿ ಬರುತ್ತೆ ಅಲ್ಲಿ ನಮಗೆ ಲಿಫ್ಟ್ ಕೆಳಗಡೆ ಹೋದ ತಕ್ಷಣ ಅದ್ರದ್ದು ಏನು ಭಾರ ಬರುತ್ತಲ್ವ ಅದಕ್ಕೆ ಭೂಮಿ ಒಳಗಡೆ ಹೋಗಿ ಸ್ಟಾಪ್ ಆಗ್ತಾಯಿತ್ತು ನಮಗೆ. ಅಂದರೆ ಗ್ರೌಂಡ್ ಫ್ಲೋರ್ಗಾಗಲಿ ಸೆಲ್ಲರ್ಗಾಗಲಿ ಲಿಫ್ಟ್ ಬಂದು ನಿಂತ್ಕೊಬೇಕಾದ್ರೆ ಅದ್ರದ್ದು ಟೋಟಲ್ ಸಿಸ್ಟಮ್ ಏನಿದೆ ಅದು ಹೋಗಿ ಭೂಮಿ ಒಳಗಡೆ ನಿಂತ್ಕೊಬೇಕಾಗಿತ್ತು. ಅವಾಗ ಏನಾಗ್ತಾಯಿತ್ತು, ಇದು ಅಗ್ನಿಮೂಲೆ ಡೌನ್ ಆಯಿತು. ಅಂದರೆ ನಮಗೆ ಸಂಪ್ ಥರ ಇದು ಅಗ್ನಿಮೂಲೆಯಲ್ಲಿ ಒಳಗಡೆ ನಮಗೆ ಕಾಂಕ್ರೀಟಲ್ಲಿ ತೊಗೊತಾರೆ. ಅವಾಗ ಏನಾಗುತ್ತೆ, ನಮಗೆ ಅಗ್ನಿಮೂಲೆ ಡೌನ್ ಆಗುತ್ತೆ. ಆದರೆ ನಮಗೆ ಹಾಸ್ಪಿಟ್ಲ್ ಖರ್ಚು ಬರುತ್ತೆ, ಆಪ್ರೇಷನ್ಗಳಾಗ್ತದೆ, ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ ಅಗ್ನಿಮೂಲೆಯಲ್ಲಿ ಡೌನ್ ಆದರೆ. ಸರ್ ನಮಗೆ ಸಂಪ್ ಇದೆ, ಅಗ್ನಿಮೂಲೆನೂ ಡೌನ್ ಆದರೆ ಎರಡೂ ಬ್ಯಾಲೆನ್ಸ್ ಆಗುತ್ತೆ. ಬೋರ್ವೆಲ್ ಇದೆ, ಇದು ಡೌನ್ ಆದರೆ ಇದಕ್ಕಿಂತ ಬೋರ್ವೆಲ್ ಹಳ್ಳ ಇದೆ ಅಂತ ಕೆಲವರು ಹೇಳ್ತೀರಾ. ಇಲ್ಲಿ ಡೌನ್ ಆದರೆ ನಿಮಗೆ ಈಶಾನ್ಯ ಮೂಲೆಯಲ್ಲಿ ಡೌನ್ ಆದರೆ ಸಂಪು, ಬಾವಿ, ಬೋರ್ವೆಲ್ ಏನೇ ಇರ್ಬೋದು, ಇಲ್ಲಿ ಏನು ಡೌನ್ ಆಗುತ್ತೋ ಅದ್ರ ರಿಸಲ್ಟ್ ನಿಮಗೆ ಬರ್ತಾ ಇರುತ್ತೆ. ಅದೇ ರೀತಿ ಅಗ್ನಿ ಮೂಲೆಯಲ್ಲಿ ನಾವು ಹಳ್ಳ ಮಾಡಿದ್ರೆ ಇದ್ರ ರಿಸಲ್ಟು ಬರುತ್ತೆ. ಇವೆರಡು ಬ್ಯಾಲೆನ್ಸ್ ಆಗೋದಿಲ್ಲ ನಿಮಗೆ. ಅದ್ರ ರಿಸಲ್ಟ್ ಅದು ಬರ್ತಾ ಇರುತ್ತೆ, ಇದ್ರ ರಿಸಲ್ಟ್ ಇದು ಬರ್ತಾ ಇರುತ್ತೆ. ಹಾಗಾಗಿ ಅಗ್ನಿ ಮೂಲೆಯಲ್ಲಿ ಡೌನ್ ಆಗುತ್ತೆ. ಈಗ ಬರ್ತಾ ಇರೋಂಥ ಲಿಫ್ಟು ನಮಗೆ ಭೂಮಿ ಹಳ್ಳ ಬೇಕಾಗಿಲ್ಲ, ಬಂದು ನಮಗೆ ಗ್ರೌಂಡ್ ಫ್ಲೋರ್ ಲೆವೆಲ್ಗೆ ಕುತ್ಕೊತಾ ಇದೆ. ಕೆಳಗಡೆ ಏನು ಅದರದ್ದು ಸಿಸ್ಟಮ್ ಇರೋದಿಲ್ಲ, ಭೂಮಿ ಲೆವೆಲ್ಗೆ ಬರ್ತಾ ಇದೆ. ಈ ಸಂಪ್ ಥರ ಹಳ್ಳ ಮಾಡೋದು ಬೇಕಾಗಿಲ್ಲ. ಅದನ್ನು ಅಗ್ನಿ ಮೂಲೆಯಲ್ಲಿ ಹಾಕೊಂಬೋದ ಸರ್ ಅಂತ ಕೇಳಿದ್ರೆ ಇಲ್ಲೇನಾಗುತ್ತೆ, ಪ್ರತಿ ಫ್ಲೋರಲ್ಲೂ ಇದು ನೋಡ್ರಿ ಮೋಲ್ಡ್ ಕಟ್ಟಾಗುತ್ತೆ. ಇದು ಅಂದರೆ ಮೋಲು ನಮ್ಮ ಲಿಫ್ಟ್ ಬರೋದಕ್ಕೆ ಓಲಾಗುತ್ತೆ. ಮೇಲೆಯಿಂದ ನಂಗೆ ಮೇಲಕ್ಕೆ ನೋಡಿದ್ರೆ ಮೂರು ಫ್ಲೋರು ನಾಲ್ಕು ಫ್ಲೋರು ಓಲ್ ಕಾಣ್ತಾ ಇರುತ್ತೆ ಲಿಫ್ಟ್ದು. ಅವಾಗೂ ಅಷ್ಟೇ ನಮಗೆ ಸೇಮ್ ಭೂಮಿಯ ಹಾಳಾದರೂ ಅಷ್ಟೇ, ನಮ್ಮ ಮನೆ ಮೋಲ್ಡ್ ಅಗ್ನಿಮೂಲೆಯಲ್ಲಿ ಕಟ್ಟಾದರೂ ಅಷ್ಟೇ ನಮಗೆ ಹಾಸ್ಪಿಟ್ಲ್ ಖರ್ಚು ಬಂದ್ಬಿಡುತ್ತೆ. ಹಾಗಾಗಿ ಅಗ್ನಿಮೂಲೆಯಲ್ಲಿ ಲಿಫ್ಟ್ ಬರಬಾರ್ದು. ನೆಕ್ಸ್ಟ್ ಅಗ್ನಿಮೂಲೆ ಅಪೋಸಿಟ್ ನಾವು ಈಗ ಈಶಾನ್ಯ ಮೂಲೆ ಆಯಿತು, ಅಗ್ನಿಮೂಲೆ ಆಯಿತು. ಇನ್ನು ಕೆಲವರು ನೈಋತ್ಯ ಮೂಲೆ ತೊಗೊತಾರೆ. ನೈಋತ್ಯ ಮೂಲೆ ತೊಗೊಳೋದು ಯಾರಂದರೆ ಸೌತ್ ರೋಡ್ ಫೇಸಿಂಗ್ ಇದ್ದು ಕಮರ್ಷಿಯಲ್ ಪ್ರಾಪರ್ಟಿ ಆದರೆ ಮಾತ್ರ ನೈಋತ್ಯದಲ್ಲಿ ತೊಗೊತಾರೆ. ನೈಋತ್ಯದಲ್ಲಿ ತೊಗೊಬಾರ್ದು. ನೈಋತ್ಯ ಮೂಲೆಯಲ್ಲಿ ನಾವು ಭೂಮಿ ಕೆಳಗಡೆ ನಾವು ಆಳ ಮಾಡಾಗೂ ಇಲ್ಲ. ಮತ್ತು ಈಗ ಹೊಸ ಲಿಫ್ಟ್ ಬಂದಿದೆ ಸರ್, ನಾವು ಅದು ಭೂಮಿಯಿಂದ ಮೇಲೆ ಇರುತ್ತೆ ಅಂತ ಕೆಲವರು ಕೇಳ್ತಾರೆ. ಆಗಲೂ ಅಷ್ಟೇ ನೋಡ್ರಿ, ಇದು ಮೋಲ್ಡು ಪೂರ್ತಿ ಕಟ್ಟಾಗುತ್ತೆ ಮನೆ, ಮೂರು ಫ್ಲೋರು ನಾಲ್ಕು ಫ್ಲೋರು ಕಟ್ಟಾಗುತ್ತೆ. ನಾವು ಸ್ಯಾಟಲೈಟಿಂದ ನೋಡಿದಾಗ ನೈಋತ್ಯ ಮೂಲೆ ಕಟ್ಟಾಯಿತು ಒಂದು, ಇದೆಲ್ಲ ಮೋಲ್ಡ್ ಇರುತ್ತೆ. ಇಲ್ಲಿ ಒಂದು ಮೂರು ಫ್ಲೋರು ನಾಲ್ಕು ಫ್ಲೋರು ಕಟ್ಟಾದರೆ ಮೋಲ್ಡ್ ಏನಾಗುತ್ತೆ ನಮಗೆ ಮಿನಿಮಮ್ ಒಂದೊಂದು ಫ್ಲೋರ್ಗೂ ಒಂದೊಂದು ಒಂದೂವರೆ ಎರಡು ಟನ್ನು ವೆಯ್ಟ್ ಕಡಿಮೆ ಆಗ್ತಾ ಬರುತ್ತೆ. ಯಾವಾಗ ನಾವು ಇಲ್ಲಿ ಮೋಲ್ಡ್ ಕಟ್ ಮಾಡ್ತೀರಲ್ವ, ಆಟೋಮೆಟಿಕ್ಲಿ ವೆಯ್ಟ್ ಕಡಿಮೆ ಆಯಿತು. ಸೊ ನಮಗೆ ಸೌತ್ ವೆಸ್ಟ್ ನೈಋತ್ಯ ಮೂಲೆಯಲ್ಲೇ ಭಾರ ಇರಬೇಕು. ಹಾಗಾಗಿ ಇಲ್ಲಿ ಲಿಫ್ಟ್ ಬರಬಾರ್ದು. ಇಲ್ಲಿ ಲಿಫ್ಟ್ ಬಂದರೆ ಏನಾಗುತ್ತೆ ಅಂದರೆ ಒಂದು ವೆಯ್ಟ್ ಲೆಸ್ ಆಯಿತು, ಎರಡನೇದು ಇಲ್ಲಿಂದ ನಾವು ಒಳಗಡೆ ಹೋದರೆ ನೈಋತ್ಯ ಮೂಲೆಯಿಂದ ಪ್ರತಿಯೊಂದು ಫ್ಲೋರ್ಗೂ ಲಿಫ್ಟಲ್ಲಿ ಓಡಾಡ್ತೀರಿ. ಅಂದರೆ ನೈಋತ್ಯ ಮೂಲೆಯಿಂದ ಮನೆಗೆ, ನಮ್ಮ ಮನೆಗೆ, ನಮ್ಮ ಫ್ಲ್ಯಾಟ್ಗೆ ಎಂಟ್ರಿ ಆದಂಗೆ ಆಯಿತು. ನೈಋತ್ಯ ಮೂಲೆಯಿಂದ ಎಂಟ್ರಿ ಆದರೆ ತಂದೆ ಆಗಲಿ ಇಲ್ಲ ಮಗ ಆಗಲಿ ಅವ್ರು ಇಬ್ಬರಲ್ಲೊಬ್ಬರು ಆ ಮನೆಯಿಂದ ದೂರ ಇರ್ತಾರೆ. ಈಗ ಮಗ ಆದರೆ ಸಪೋಸು ಹಾಸ್ಟ್ಲಿಗೆ ಹೋಗ್ಬೋದು, ಇಲ್ಲ ಅಂದರೆ ಏನೋ ಒಂದು ಪ್ರಮೋಷನ್ ಸಿಕ್ತು, ತಂದೆ ತಾಯಿ ಇಲ್ಲಿರ್ತಾರೆ, ಮಗ ಮಕ್ಕಳು ಬೇರೆ ಕಡೆ ಇರ್ತಾರೆ. ಈ ಮಗ ಅಂತ ಅಲ್ಲ, ಹೆಣ್ಮಗು ಆಗ್ಬೋದು ಗಂಡು ಮಗು ಆಗ್ಬೋದು. ತಂದೆ ಮತ್ತು ಮಕ್ಕಳು ನೈಋತ್ಯ ಮೂಲೆಯಿಂದ ಯಾವುದೇ ಒಂದು ಮನೆಗಾಗಲಿ ಫ್ಲಾಟ್ಗಾಗಲಿ ಎಂಟ್ರಿ ಆದರೆ ಇಬ್ಬರಲ್ಲೊಬ್ಬರು ದೂರ ಇರ್ತಾರೆ, ಕೆಲಸದ ಮೇಲೆ ಇರ್ಬೋದು, ಇಲ್ಲ ತೀರೋಗ್ಬೋದು, ನಮಗೆ ಹೇಳಕ್ಕೆ ಬರಲ್ಲ. ಒಟ್ಟಿನಲ್ಲಿ ಅದು ದೂರ ಮಾಡುತ್ತೆ, ಯಾವ ರೀತಿ ದೂರ ಮಾಡುತ್ತೆ ಅಂತ ನಮಗದು ಕನ್ಫ್ಯೂಸ್ ಆಗಿಬಿಡುತ್ತೆ, ಅದು ನಮಗೆ ಗೊತ್ತಾಗೋದಿಲ್ಲ. ಒಟ್ಟಿನಲ್ಲಿ ನೈಋತ್ಯ ಮೂಲೆಯಲ್ಲಿ ನಾವು ಎಂಟ್ರಿ ಆಗಬಾರ್ದು. ಈಗ ಈಶಾನ್ಯ ಮೂಲೆ ಆಯಿತು, ಆಗ್ನೇಯ ಆಯಿತು, ನೈಋತ್ಯ ಮೂಲೆ. ಇನ್ನು ಉಳಿದಿರೋದು ಯಾವ ಮೂಲೆ ನಮಗೆ? ವಾಯುವ್ಯ ಮೂಲೆ, ನಾರ್ತ್ ವೆಸ್ಟ್ ಕಾರ್ನರು. ತುಂಬ ಜನ ಇಲ್ಲೇ ನಮಗೆ ಲಿಫ್ಟ್ ಕೊಡೋದು. ಅಂದರೆ ಒಂದು ಸೈಡ್ಗಿರುತ್ತೆ, ಈ ಲಿಫ್ಟಿಂದ ಬಂದು ಹಿಂಗೆ ಆಚೆ ಬಂದು ಹಿಂಗೆ ಒಳಗಡೆ ಬರೋಕ್ಕೆ ಕರೆಕ್ಟಾಗಿರುತ್ತೆ ಅಂತ ಹೇಳ್ಬಿಟ್ಟು ವಾಯುವ್ಯದಿಂದ ಲಿಫ್ಟ್ ಕೊಟ್ಬಿಡ್ತಾರೆ ನಮಗೆ. ಇಲ್ಲಾದರೂ ಒಳಗಡೆ ಬರ್ಬೋದು. ಪೂರ್ವ ಈಶಾನ್ಯ, ಉತ್ತರ ಈಶಾನ್ಯ ಎಲ್ಲೋ ಒಂದು ಕಡೆ ಎಂಟ್ರಿ ಇರುತ್ತೆ. ವಾಯುವ್ಯದಲ್ಲಿ ಲಿಫ್ಟಿಂದ ಬಂದು ಹಿಂಗೆ ಬರೋಕ್ಕೆ ಚೆನ್ನಾಗಿರುತ್ತೆ, ಒಂದು ಸೈಡಿಗಿರುತ್ತೆ, ಡಿಸ್ಟರ್ಬ್ ಆಗಲ್ಲ ಅಂತ ವಾಯುವ್ಯದಲ್ಲಿ ಕೊಡ್ತೀರ. ಇದು ಅಷ್ಟೇ ನಮಗೆ ವಾಯುವ್ಯ ಕೆಳಗಡೆ ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಸಂಪ್ ಥರ ಹಳ್ಳ ಮಾಡ್ತಾರೆ. ಏನೋ ಅಲ್ಲಿ ಲಿಫ್ಟು ಇನ್ಸ್ಟಾಲ್ ಮಾಡಬೇಕಾದ್ರೆ ನಮಗೆ ಡೌನ್ ಬೇಕು. ಮತ್ತೆ ಇದೇ ಪ್ರಶ್ನೆ, ಸರ್ ಈಗ ಹೊಸದು ಬಂದಿದೆ, ನಮಗೆ ಭೂಮಿ ಆಳ ಮಾಡಲ್ಲ, ಭೂಮಿಯಿಂದ ಮೇಲೇ ಬರುತ್ತೆ ಅದು ಅನ್ನೋ ಪ್ರಶ್ನೆ ಈಗ ಮತ್ತೆ ಬರ್ತಾ ಇದೆ ಹೊಸ್ದಾಗಿ. ಅದಕ್ಕೆ ನಾವೇನು ಹೇಳ್ತೀರಂದರೆ ಸೇಮ್ ಇಲ್ಲಿ ಇಲ್ಲಿ ಏನು ಹೇಳಿದಿರೋ ಸೇಮ್ ವಾಯುವ್ಯ ಓಲಾಯಿತು, ಪ್ರತಿ ಫ್ಲೋರು ವಾಯುವ್ಯ ಓಲಾಯಿತು. ವಾಯುವ್ಯ ಓಲಾದರೆ ಹಾರ್ಟ್ ಪ್ರಾಬ್ಲಮ್ ಹಂಡ್ರೆಡ್ ಪರ್ಸೆಂಟ್. ಯಾರ್ಯಾರು ವಾಯುವ್ಯದಲ್ಲಿ ಲಿಫ್ಟ್ ಕೊಟ್ಟಿದ್ದೀರಾ, ಹಂಡ್ರೆಡ್ ಪರ್ಸೆಂಟು ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ, ಆಗಿರುತ್ತೆ. ಬೇಕಾದರೆ ನೋಡ್ಕೊಂಬಿಡಿ, ವಾಯುವ್ಯ ಯಾರ್ಯಾರು ಹೋಲ್ ಮಾಡಿದ್ದೀರಾ, ಲಿಫ್ಟು ಅಂತಲ್ಲ, ಡೂಪ್ಲೆಕ್ಸಲ್ಲಿ ಸ್ಟೇರ್ ಕೇಸು ಮತ್ತು ಪೈಪ್ಲೈನ್ ತೊಗೊಳೋಕ್ಕೆ ಡಕ್ ಬಿಟ್ಟಿರ್ತಾರೆ, ನೀರು ಪೈಪ್ಲೈನ್ ಮೇಲೆಯಿಂದ ಒಂದು ಎರಡು ಮೂರು ಫ್ಲೋರ್ ಇರುತ್ತೆ, ಮೇಲೆಯಿಂದ ಕೆಳಗಡೆ ಬರೋದಕ್ಕೆ ಯಾರು ಒಂಥರ ಡಕ್ ಥರ ಮಾಡಿರ್ತಾರೆ, ಲಿಫ್ಟ್ ಇರುತ್ತೆ, ಇವರಿಗೆಲ್ಲ ಹಂಡ್ರೆಡ್ ಪರ್ಸೆಂಟ್ ಹಾರ್ಟ್ ಪ್ರಾಬ್ಲಮ್ ಆಗುತ್ತೆ. ಕೆಲವ್ರು ಕೇಳ್ತಾರೆ, ಸರ್ ಮೇಲೆ ಮುಚ್ಚಿರ್ತೀರಲ್ವಾ ಅಂತ. ನೀವು ಮೇಲೆ ಮುಚ್ಚಿದ್ರೂ ಒಳಗಡೆ ಗ್ಯಾಪ್ ಇರುತ್ತೆ, ಸೊಂದು ಥರ ಇರುತ್ತೆ. ಅವಾಗ ಏನಾಗುತ್ತೆ, ಇದು ವಾಯುವ್ಯ, ವಾ ನಮ್ಮ ದೇಹದಲ್ಲಿ ವಾಯುವ್ಯ ಬಂದು ಹಾರ್ಟು. ಇಲ್ಲಿ ನಮ್ಮ ಮನೇನ ಕಟ್ ಮಾಡಿ ಹೋಲ್ ಮಾಡಿದ್ರೆ ಭಗವಂತ ನಮ್ಮ ದೇಹದಲ್ಲಿರೋ ಅಂಥ ವಾಯುವ್ಯ ಅಂದರೆ ಹಾರ್ಟು, ಅದನ್ನು ಹೋಲ್ ಮಾಡ್ತಾನೆ. ಹಾಗಾಗಿ ವಾಯುವ್ಯದಲ್ಲಿ ಯಾವುದೇ ಕಾರಣಕ್ಕೂ ವಾಯುವ್ಯ, ನೈಋತ್ಯ, ಆಗ್ನೇಯ ಯಾವುದೇ ಕಾರಣಕ್ಕೂ ಲಿಫ್ಟ್ ಬರಬಾರ್ದು. ಇದನ್ನು ಗಮನದಲ್ಲಿ ಇಟ್ಕೊಳ್ಳಿ ನೀವು. ನಮಗೆ ಲಿಫ್ಟು ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣದಲ್ಲಿ. ನಾನು ಈ ಕಡೆ ಪೋರ್ಟಿಕ, ನೀವು ಪೂರ್ವಕ್ಕಾದರೂ ತೊಗೊಳ್ಳಿ, ಉತ್ತರಕ್ಕಾದರೂ ತೊಗೊಳ್ಳಿ. ನಾನು ಇಲ್ಲಿ ಪೋರ್ಟಿಕ ತೋರಿಸ್ತಾ ಇಲ್ಲ, ಬಿಲ್ಡಿಂಗ್ ಆಚೆ ಪಾರಿಂದ ಆಚೆ ಪಾರ್ ತೋರಿಸ್ತಾ ಇದ್ದೀನಿ ನೋಡ್ರಿ. ಪೂರ್ವದಿಂದ ಪಶ್ಚಿಮಕ್ಕೆ ನಮ್ಮ ಮನೆ ಈಗ ಮೂವತ್ತಡಿ ಇದೆ ಅಂತ ತಿಳ್ಕೊಳ್ಳೋಣ. ಅದರಲ್ಲಿ ಐದು ಭಾಗ ಮಾಡಬೇಕು ಮೂವತ್ತಡಿಯಲ್ಲಿ. ನೋಡಿ, ಒಂದು, ಎರಡು, ಮೂರು, ನಾಲ್ಕು, ಐದು. ಐದು ಭಾಗ ಆಗಿ ನಾನು ನಿಮ್ಮ ಮನೆ ಯಾವುದೇ ಇದರಲ್ಲಿ ಡೈಮೆನ್ಷನಲ್ಲಿ ಇರಲಿ, ಎಷ್ಟಡಿನಾದರೂ ಇರ್ಬೋದು, ಅದನ್ನು ಉತ್ತರಕ್ಕೆ ಐದು ಭಾಗ ಮಾಡಬೇಕು. ಆ ಐದು ಭಾಗ ನೋಡ್ರಿ, ಇದು ನಾನು ಇದೊಂದು ಭಾಗ, ಇದು ಎರಡನೇ ಭಾಗ, ಇದು ಮೂರನೇ ಭಾಗ, ಇದು ನಾಲ್ಕನೇ ಭಾಗ, ಇದು ಐದನೇ ಭಾಗ. ಇದರಲ್ಲಿ ನಾವು ಏನು ಮಾಡಬೇಕಂದ್ರೆ ಉತ್ತರ ಮಧ್ಯ ಭಾಗದಲ್ಲಿ ತೊಗೊಬೇಕು. ನಮಗೆ ಲಿಫ್ಟು ಉತ್ತರ ಮಧ್ಯ ಭಾಗ, ಮತ್ತು ಇದು ಎರಡನೇ ಭಾಗ ನೋಡ್ರಿ, ಇದು ಮೂರನೇ ಭಾಗ. ಅಂದರೆ ಟೋಟಲ್ ಐದು ಭಾಗದಲ್ಲಿ ಈ ಕಾರ್ನರ್ ಈಶಾನ್ಯದಲ್ಲಿ ಏನಿದೆ ಆ ಕಾರ್ನರಲ್ಲಿ ಲಿಫ್ಟ್ ಬರಬಾರ್ದು. ಅದೇ ರೀತಿ ವಾಯುವ್ಯದಲ್ಲಿ ಬರುತ್ತೆ, ವಾಯುವ್ಯದಲ್ಲಿ ಬರಬಾರ್ದು. ಇನ್ನು ಮೂರು ಭಾಗ ಇರುತ್ತೆ. ಆ ಮೂರು ಭಾಗದಲ್ಲಿ ನೀವು ಎಲ್ಲಿ ಬೇಕಾದರೂ ಲಿಫ್ಟ್ ತೊಗೊಬೋದು. ಸಪೋಸ್ ನನಗೀಗ ನೋಡಿ ಸರ್, ಇಲ್ಲಿ ಲಿಫ್ಟ್ ಬಂತು ಅಂತ ಇಟ್ಕೊಳ್ಳಿ, ಗ್ರೌಂಡ್ ಫ್ಲೋರಲ್ಲಿ ಪಾರ್ಕಿಂಗ್ ಕಾರ್ ಒಳಗಡೆ ಬರೋಕ್ಕೆ ತೊಂದರೆ ಆಗ್ತಾ ಇರುತ್ತೆ ಇಲ್ಲಿ ಕರೆಕ್ಟಾಗಿ. ಯಾಕೆಂದರೆ ಈಶಾನ್ಯದಿಂದ ನಾವು ಒಳಗಡೆ ಎಂಟ್ರಿ ಆಗಬೇಕು ಪಾರ್ಕಿಂಗ್ಗೆ, ಅವಾಗ ಇಲ್ಲಿ ತೊಂದರೆ ಆಗುತ್ತೆ ಅಂದಾಗ ಎರಡು ಮಧ್ಯ ಭಾಗ ಐದು ಭಾಗ ಮಾಡಿ ಮಧ್ಯ ಭಾಗದಲ್ಲಿ ತೊಗೊಬೋದು. ಮಧ್ಯ ಭಾಗದಲ್ಲಿ ತೊಗೊಂಡ್ರು ಒಳ್ಳೆಯದು. ನೆಕ್ಸ್ಟು ಈ ನಾಲ್ಕನೇ ಭಾಗ ಟೋಟಲಲ್ಲಿ ನಾಲ್ಕನೇ ಭಾಗದಲ್ಲಿ ತೊಗೊಂಡ್ರು ತುಂಬ ಒಳ್ಳೆಯದು. ವಾಯುವ್ಯಕ್ಕೆ ಮತ್ತು ಇದು ಕೊನೆಯ ಭಾಗ, ವಾಯುವ್ಯಕ್ಕೆ ಬರಬಾರ್ದು. ನಾನು ಆಗಲೇ ಹೇಳ್ದಂಗೆ ವಾಯುವ್ಯ ಹೋಲ್ ಆಗಬಾರ್ದು. ವಾಯುವ್ಯ ಆಗಲಿ ಈಶಾನ್ಯ ಆಗಲಿ, ಈಶಾನ್ಯದಲ್ಲಿ ಹೋಲ್ ಆಗ್ಬೋದು, ಆದರೆ ಭಾರ ಬೀಳುತ್ತೆ. ಹಾಗಾಗಿ ಐದು ಭಾಗ ಡಿವೈಡ್ ಮಾಡಿದ್ರೆ ನಮಗೆ ಮೊದಲನೇ ಭಾಗ ಕೊನೆಯ ಭಾಗದಲ್ಲಿ ಲಿಫ್ಟ್ ಬರಬಾರ್ದು. ಈ ಮೂರು ಭಾಗದಲ್ಲಿ ಭೂಮಿ ಡೌನ್ ಆಗೋದಾದರೂ ಸರಿ, ಇಲ್ಲ ಭೂಮಿಯಿಂದ ಮೇಲೇನೆ ಇರುತ್ತೆ ಸರಿ, ಭೂಮಿಯಿಂದ ಮೇಲೇನೆ ಇನ್ಸ್ಟಾಲ್ ಆಗುತ್ತೆ ಲಿಫ್ಟು ಅಂದರೂ ಸರಿ, ನನಗೆ ಟೋಟಲ್ ಉತ್ತರದಲ್ಲಿ ಐದು ಭಾಗ ಮಾಡಿ ಈ ಮಧ್ಯ ಮತ್ತು ಮಧ್ಯೆಯರ ಮೂರು ಭಾಗದಲ್ಲಿ ಬರಬೇಕು. ಈಗ ಈಶಾನ್ಯ ಕಾರ್ನರು ವಾಯುವ್ಯದಲ್ಲಿ ನನಗೆ ಲಿಫ್ಟ್ ರೂಮ್ ಬರಬಾರ್ದು. ಆ ರೀತಿ ಇದ್ದಾಗ ಇದು ನಮಗೆ ಲಿಫ್ಟ್ಗೆ ವಾಸ್ತು ಬರುತ್ತೆ.
ಈಗ ನಾವು ಒಂದು ಫ್ಲೋರಲ್ಲಿ ಒಂದೇ ಮನೆ ಇದ್ದರೆ ಮಾತ್ರ ಇದು ವಾಸ್ತುಗಿರುತ್ತೆ ಲಿಫ್ಟು. ಇವಾಗ ಎರಡು ಮನೆ ಮೂರು ಮನೆ ಮಾಡಿದ್ರು ಅಂದರೆ ನೋಡಿರಿ, ಉತ್ತರದಿಂದ ಈ ಥರ ಮಾಡಿದ್ರಿ ಅಂತ ಇಟ್ಕೊಳ್ಳೋಣ. ಈ ಪೋರ್ಷನ್ ಒಂದು ಮನೆ ಅಂದರೆ ಉತ್ತರ ದಕ್ಷಿಣ, ಉತ್ತರದ ಫೇಸಿಂಗ್ ಇರ್ತಕ್ಕಂಥ ಮೂರು ಮನೆ ಮಾಡಿದ್ರಿ ಅಂತ ಇಟ್ಕೊಳ್ಳೋಣ. ಆವಾಗ ನೋಡ್ರಿ, ಇಲ್ಲಿ ಲಿಫ್ಟ್ ಬಂತು ಅಂದರೆ ಈ ಮನೆ ಕರೆಕ್ಟ್ ಇದೆ, ಈ ಮನೆಗೆ ಈಶಾನ್ಯ ಭಾರ ಬೀಳುತ್ತೆ, ಮತ್ತು ಈ ಮನೆಗೂ ಈಶಾನ್ಯ ಭಾರ ಬೀಳುತ್ತೆ. ಇಲ್ಲಿ ಮಧ್ಯ ಅಂದರೆ ನಾನು ಹೇಳಿರೋಂಥ ಮೂರು ಭಾಗದಲ್ಲಿ ಮಧ್ಯ ಭಾಗದಲ್ಲಿ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಈ ಮನೆಗೆ ಈ ಮನೆಗೆ ರಾಂಗ್ ಆಗುತ್ತೆ. ಸೊ ನಾನೇನು ಹೇಳ್ತೀನಿ ಅಂದರೆ, ನೀವು ಒಂದೇ ಫ್ಲೋರಲ್ಲಿ ಉತ್ತರ ದಕ್ಷಿಣ ಬಂದಾಗ ಉತ್ತರದಲ್ಲಿ ಲಿಫ್ಟ್ ನೀವು ಮೂರು ನಾನು ಹೇಳಿರೋ ಅಂಥ ಮೂರು ಭಾಗದಲ್ಲಿ ಬಂದ್ರೂ ಈ ಥರ ಮನೆ ಡಿವೈಡ್ ಆದಾಗ ಈ ಲಿಫ್ಟ್ಗಳು ವಾಸ್ತುಕ್ಕಿರೋದಿಲ್ಲ. ಅದರ ಬದಲಾಗಿ ಯಾವ ರೀತಿ ಮಾಡ್ಬೋದು ಅಂದರೆ ನೋಡಿ, ಪೂರ್ವ ಪಶ್ಚಿಮ ಥರ ಮಾಡ್ಕೊಬೇಕು. ಪೂರ್ವ ಪಶ್ಚಿಮ ಮನೆ ಬಂದಾಗ ಅವಾಗ ಈ ಮೂರು ಲಿಫ್ಟು ವಾಸ್ತುಗಿರುತ್ತೆ. ಒಂದೇ ಮನೆ ಇದ್ರೂ ಓಕೆ, ಇಲ್ಲ ಪೂರ್ವ ಪಶ್ಚಿಮ ಇದ್ರೂ ವಾಸ್ತುಗೆ ಬರುತ್ತೆ. ನಾವು ಎರಡು ಮೂರು ಮನೆ ಮಾಡೋಕೆ ಹೋದಾಗ ಉತ್ತರ ದಕ್ಷಿಣ ಎರಡು ಮೂರು ಮನೆ ಮಾಡಿ ಉತ್ತರದಲ್ಲಿ ಲಿಫ್ಟ್ ಕೊಟ್ಟರೆ ಆವಾಗ ಅದು ಮತ್ತೆ ದೋಷ ಉಂಟಾಗುತ್ತೆ. ಇದನ್ನು ನೀವು ಮನೆ ಕಟ್ಟಬೇಕಾದ್ರೆ ಇಲ್ಲ ಬಾಡಿಗೆ ಮನೆಗೆ ಹೋಗ್ಬೇಕಾದ್ರೆ ತೋರಿಸಿ ಅದನ್ನು ಕನ್ಫರ್ಮ್ ಮಾಡ್ಕೊಂಡು ಹೋಗಬೇಕು. ಲಿಫ್ಟ್ ಸಬ್ಜೆಕ್ಟ್ ಬಂದು ತುಂಬ ದೊಡ್ಡದು, ಎಷ್ಟು ಒಳ್ಳೇದಿದೆಯೋ ಅಷ್ಟು ಕೆಟ್ಟದಿದೆ. ಹಾಗಾಗಿ ಇದನ್ನು ಸಾಧ್ಯವಾದಷ್ಟು ಅರ್ಥ ಮಾಡ್ಕೊಳ್ಳಿ. ಅರ್ಥ ಆಗಲಿಲ್ಲ ಅಂದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ನಾವು ಉತ್ತರದಲ್ಲಿ ಯಾವ ಥರ ತಿರ್ಸಿದ್ರಿ ಅದೇ ರೀತಿ ಪೂರ್ವದಲ್ಲೂ ಅಷ್ಟೇ, ನಮ್ದು ಏನಿದೆಯೋ ಸೈಟು ಅದನ್ನು ಐದು ಭಾಗ ಆಗಿ ಡಿವೈಡ್ ಮಾಡಬೇಕು. ನೋಡ್ರಿ, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ. ಒಂದನೇ ಭಾಗ, ಎರಡು, ಮೂರು, ನಾಲ್ಕು, ಐದು. ಈ ಈಶಾನ್ಯದಲ್ಲಿ ನಮಗೆ ಲಿಫ್ಟ್ ಬರಬಾರ್ದು, ಆಗ್ನೇಯದಲ್ಲಿ ಲಿಫ್ಟ್ ಬರಬಾರ್ದು. ಈ ಎರಡು, ಮೂರು, ನಾಲ್ಕು ಈ ಭಾಗದಲ್ಲಿ ನಮಗೆ ಲಿಫ್ಟು ಎಲ್ಲಿ ಬೇಕಾದರೂ ತೊಗೊಬೋದು. ನೀವು ನೋಡಿ, ಇದು ಪೂರ್ವ ರೋಡ್ ಫೇಸಿಂಗ್ ಇರೋದು ಅಂದರೆ ನಮ್ಗೆ ಈಶಾನ್ಯ ಮೂಲೆಯಲ್ಲಿ ಕಾರ್ ಎಂಟ್ರಿ ಹಾಕೋದ್ರೆ ಲಿಫ್ಟ್ ಅಡ್ಡ ಬರುತ್ತೆ ಎರಡನೇ ಭಾಗದಲ್ಲಿದ್ದರೆ. ಅದ್ರ ಬದಲಾಗಿ ಮೂರನೇ ಭಾಗ ಮೂರನೇ ಭಾಗ ಇಲ್ಲಾಂದ್ರೆ ನಾಲ್ಕನೇ ಭಾಗ, ಟೋಟಲಲ್ಲಿ ಸೆಂಟ್ರಲ್ ಇರ್ತಕ್ಕಂಥ ಮೂರು ಭಾಗದಲ್ಲಿ ತೊಗೊಂಡ್ರೆ ನಮಗೆ ಈಶಾನ್ಯನೂ ಭಾರ ಬೀಳೋದಿಲ್ಲ, ಆಗ್ನೇಯನೂ ಓಲ್ ಆಗೋದಿಲ್ಲ. ಹಾಗಾಗಿ ಪೂ ಟೋಟಲ್ ನಾವು ಐದು ಭಾಗ ಮಾಡಿದ್ರೆ ಮೂರು ಭಾಗದಲ್ಲಿ ಎಲ್ಲಿ ಬೇಕಾದರೂ ತೊಗೊಳ್ಳಿ. ಇದು ಅಷ್ಟೇ ಲಿಫ್ಟು, ಇದು ಒಂದೇ ಪೋರ್ಷನ್ ಇರಬೇಕು ಒಂದು ಫ್ಲೋರ್ಗೆ. ಇಲ್ಲ ಸರ್ ನಾವು ಮೂರು ನಾಲ್ಕು ಇದ್ದೀರಿ ಅಂದಾಗ ಈಸ್ಟ್ಗೆ ಲಿಫ್ಟ್ ಬಂದರೆ ನಾವು ಈ ಥರ ಡಿವೈಡ್ ಮಾಡ್ಬೇಕು ಮನೆ. ಇದೊಂದು ಪೋರ್ಷನ್ನು, ಇದೊಂದು ಪೋರ್ಷನ್. ಅವಾಗ ನಮ್ಗೆ ಎಲ್ಲಿಂದ ಎಲ್ಲಿಗೆ ತೊಗೊಂಡ್ರು ಈಸ್ಟಲ್ಲೇ ನಮಗೆ ಲಿಫ್ಟ್ ಇರುತ್ತೆ. ಈ ಕಡೆ ಅಗ್ನಿಮೂಲೆನೂ ಡೌನ್ ಆಗಲ್ಲ, ಕಟ್ ಆಗಲ್ಲ, ಮತ್ತು ಈಶಾನ್ಯದಲ್ಲಿನೂ ನಮಗೆ ಲಿಫ್ಟ್ ಬರಲ್ಲ. ಇದು ತುಂಬ ಇಂಪಾರ್ಟೆಂಟು. ನೀವು ಲಿಫ್ಟ್ ವಿಷಯ ಬಂದಾಗ ಒಂದು ಸರಿ ಫೋನ್ ಮಾಡಿ ಇಲ್ಲ ಕರೆಸಿ ತೋರಿಸಿ ಆ ಮನೆಗೆ ಹೋಗೋದು ಒಳ್ಳೇದು. ಪ್ಲಾನು ಅಷ್ಟೇ, ಲಿಫ್ಟ್ ಬಂತು ಅಂದರೆ ತುಂಬ ಎಚ್ಚರಿಕೆ ಆಗಿರಬೇಕು. ನನಗೆ ಸುಮಾರು ಪ್ಲ್ಯಾನ್ಗಳು ಇನ್ನೂ ವೆಯ್ಟ್ ಮಾಡ್ತಾ ಇದ್ದಾರೆ. ಲಿಫ್ಟು ಸರ್ ಅಲ್ಲಿ ಬರಲ್ಲ ಸರ್, ನಮ್ಮ ಇಂಜಿನಿಯರ್ ಒಪ್ಪಲ್ಲ ಸರ್, ಹಾಗೆ ಸರ್ ಹೀಗೆ ಸರ್, ಕಾಲು ನೋವು ಸರ್ ಅಂತ. ಆದರೆ ವಾಸ್ತುಗೆ ಬಂದರೆ ಮಾತ್ರ ನಾನು ಒಪ್ಪಿಗೆ ಕೊಡೋದು, ಇಲ್ಲಾಂದರೆ ಕೊಡಲ್ಲ. ಸುಮಾರು ಜನ ನನ್ನ ಹತ್ರ ವೆಯ್ಟ್ ಮಾಡ್ತಾ ಇದ್ದಾರೆ, ಇನ್ನೂ ಎರಡು ತಿಂಗಳು ವೆಯ್ಟ್ ಮಾಡಿದ್ರು ಅವ್ರಿಗೆ ಅವರು ನನ್ನ ಬಿಟ್ಟು ಮುಂದಕ್ಕೆ ಹೋಗೋಕ್ಕಾಗ್ತಾಯಿಲ್ಲ. ಲಿಫ್ಟ್ ರೂಮ್ಗೆ ನಾನು ಪರ್ಮಿಷನ್ ಕೊಡ್ತಾಯಿಲ್ಲ. ಯಾಕೆಂದರೆ ನನಗೆ ನೀವು ಚೆನ್ನಾಗಿರಬೇಕು, ನೀವು ಚೆನ್ನಾಗಿರೋದು ಮಾತ್ರ ನನಗೆ ಇಂಪಾರ್ಟೆಂಟು. ನಾನು ಎಲ್ಲೂ ಕೆಲಸದಲ್ಲೂ ರಾಜಿ ಆಗಲ್ಲ. ನೀವು ಇದನ್ನು ಬಿಟ್ಟು ಬೇರೆ ಕಡೆ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನೆಗೆಟಿವ್ ಬರುತ್ತೆ. ನನ್ನ ಕೆಲಸದಲ್ಲಿ ನನಗೆ ಅಪಾರವಾದ ಗೌರವ ಇದೆ, ನಂಬಿಕೆ ಇದೆ. ನಾನು ಚಾಲೆಂಜ್ ಮಾಡಿ ಹೇಳ್ತೀನಿ, ಈ ಮೂರು ಭಾಗದಲ್ಲಿ ಈಸ್ಟಲ್ಲಿ ಐದು ಭಾಗ ಮಾಡಿ ಮೂರು ಭಾಗದಲ್ಲಾಗಲಿ, ಉತ್ತರದಲ್ಲಿ ಐದು ಭಾಗ ಮಾಡಿ ಮಧ್ಯ ಮೂರು ಭಾಗದಲ್ಲಿ ಮಾಡಿದ್ರೆ ಮಾತ್ರ ಲಿಫ್ಟು ನಿಮಗೆ ವಾಸ್ತುಗೆ ಬರುತ್ತೆ, ಇಲ್ಲಾಂದರೆ ವಾಸ್ತುಗೆ ಬರೋದಿಲ್ಲ. ಇಷ್ಟು ಹೇಳ್ತಾ ಲಿಫ್ಟ್ ಬಗ್ಗೆ ಸುಮಾರು ಜನ ಸುಮಾರು ದಿನಗಳಿಂದ ಕೇಳ್ತಿದ್ರಿ ನನಗೆ ಫೋನ್ ಮಾಡಿ, ಸರ್ ಲಿಫ್ಟ್ ಎಲ್ಲಿ ಬರಬೇಕು ವಿಡಿಯೋ ಮಾಡಿ ಅಂತ. ಮಾಡಿದ್ದೀನಿ, ತೋಳಿ ನಿಮ್ಮ ನಿಮ್ಮ ಮನೆಗಳಲ್ಲಿ ಅಳವಡಿಸ್ಕೊಳ್ಳಿ. ಮತ್ತು ನಿಮ್ಗೆ ಯಾರಿಗಾದರೂ ಸೈಟ್ ವಿಸಿಟಿಂಗ್ ಬೇಕಿದ್ದರೆ ನನ್ನ ನಂಬರ್ಗೆ ಫೋನ್ ಮಾಡ್ಬೋದು, ನಾನು ಸೈಟ್ ವಿಸಿಟಿಂಗ್ ಮಾಡಿಕೊಡ್ತೀನಿ. ಮತ್ತು ನಿಮಗೆ ಏನೇ ಪ್ಲ್ಯಾನ್ ವೆರಿಫಿಕೇಷನ್ ಇದ್ರೂ ನಾನು ಪ್ಲ್ಯಾನ್ ವೆರಿಫಿಕೇಷನ್ ಮಾಡಿಕೊಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ನಿಮ್ಮ ರಿಲೇಟಿವರ್, ನಾನು ಯಾವಾಗ ಹೇಳೋ ರೀತಿ ನಿಮ್ಮ ರಿಲೇಟಿವರಾಗಲಿ ನಿಮ್ಮ ಫ್ರೆಂಡ್ಸಲ್ಲಾಗಲಿ ಯಾರಾದರೂ ಮನೆ ಕಟ್ತಾಯಿದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡಿ. ಅವ್ರಿಗೆ ವಾಸ್ತು ಬಗ್ಗೆ ಗೊತ್ತಿರಲ್ಲ, ಇಲ್ಲ ಲಿಫ್ಟ್ ಎಲ್ಲಿ ಬರಬೇಕು ಅಂತ ಗೊತ್ತಿರಲ್ಲ, ಇಲ್ಲ ಅವ್ರಿಗೆ ಇದ್ರ ಬಗ್ಗೆ ಗಂಧನೇ ಗೊತ್ತಿರಲ್ಲ. ಎಲ್ಲ ಅವರು ಮೇಸ್ತ್ರಿ ಮೇಲೆ ಆರ್ಕಿಟೆಕ್ಟ್ ಮೇಲೆ ಡಿಪೆಂಡ್ ಆಗ್ತಾರೆ. ಅವ್ರಿಗೂ ಸ್ವಲ್ಪ ಜ್ಞಾನ ಬರುತ್ತೆ. ನಮ್ಮ ಫ್ರೆಂಡ್ಸು ನಮ್ಮ ರಿಲೇಟಿವ್ ಸ್ವಲ್ಪ ಚೆನ್ನಾಗಿದ್ದರೆ, ಸ್ವಲ್ಪ ಇಂಪ್ರೂವ್ಮೆಂಟ್ ಆದರೆ ನಮಗೂ ಖುಷಿ, ನಾವು ಅವ್ರನ್ನ ಕಣ್ಣಾಗಿ ನೋಡೋಣ ಅಂತ ಹೇಳ್ತಾ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ದು ಏನೇ ವಿಷಯ ಇದ್ರೂ ವಾಸ್ತುಗೆ ಸಂಬಂಧಪಟ್ಟಿದ್ದು ಕಮೆಂಟ್ಸ್ ಮಾಡಿ, ಮ್ಯಾಕ್ಸಿಮಮ್ ಫೋನ್ ಮಾಡಿ. ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಷಯ ಹೊತ್ಕೊಂಡು ಮತ್ತೆ ಬರ್ತೀನಿ. ನಮಸ್ಕಾರ.